ಪರಸತ್ಯವನ್ನು ಕಂಡುಕೊಳ್ಳುವ ಮಾರ್ಗವನ್ನು ಬೋಧಿಸಿದರು. ತಮ್ಮ ಸಿದ್ದರಾಮ ವಚನ, ಸ್ವರವಚನ, ಬಸವಸ್ತೋತ್ರದ ತ್ರಿವಿಧಿ ಮನುಷ್ಯತ್ವವನ್ನು ಬೋಧಿಸುವ ಧರ್ಮ ಮಾತ್ರ ನಿಜವಾದ ಧರ್ಮ ಎಂದು ತಿಳಿಸಿಕೊಟ್ಟ ಪ್ರಾಧಾನ್ಯತೆ ಎನ್ನುವಂತಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಶ್ರೇಷ್ಠವಾದ ಜಯಂತಿ ಮುಗಿಯಿತು ಎನ್ನುವಂತಾಗಬಾರ್ದು. ನಮ್ಮ ಶ್ರೇಷ್ಠ ಆಗ ಮಾತ್ರ ನಮ್ಮ ಬದುಕು ಸಾರ್ಥಕ ಅನಿಸುತ್ತೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿ
ಯಡಿಯೂರಪ್ಪರವರು ಅವರ ಆಡಳಿತ ಆಡಬೇಕು ಸರ್.
ಅಧ್ಯಕ್ಷರು ಹಿರಿಯರು ಆದಂಥ ಸನ್ಮಾನ್ಯ BI Vijayendra ಅವರೇ, ಈಗ ತಾನೇ ಮಾತಾಕ್ರಮದಲ್ಲಿ ಮಾತಾಡಿ ಸನ್ಮಾನ್ಯ BI Vijayendra ಅವರೇ, ಈಗ ತಾನೇ ಮಾತಾಕ್ರಮದಲ್ಲಿ ಮಾತಾಡಿ ತೆರಳಿದಂಥ ಸನ್ಮಾನ್ಯ ಗೋವಿಂದ್ ಕಾರಜೋಳ ಸಾಹೇಬ್ರೆ, ಗೌರ್ಯ ಕನ್ಯಾ KC ವಿರೂಪಾಕ್ಷರವರೇ, KC ವಿರೂಪಾಕ್ಷರವರೇ, ಸಮಾಜದ ಖ್ಯಾತ ವಕೀಲರಾದಂಥ ಸಂಘದ ಮಾಜಿ ಅಧ್ಯಕ್ಷರಾದಂತೆಯನ್ನ ಬೆಂಗಳೂರಿನಲ್ಲಿ ವಿಶೇಷವಾಗಿ ವಿಜೃಂಭಣೆಯನ್ನು ಮಾಡ್ತಿದ್ದು ನಮ್ಮೆಲ್ಲರಿಗೂ ಕೂಡ ಸಂತಸ ಮತ್ತು ನಮ್ಮ ತೋರ್ಸೋದಕ್ಕೆ, ಸಮಾಜವನ್ನು ಐಡೆಂಟಿಫೈ ಮಾಡೋದಕ್ಕೆ. ಆದರೆ ಅದಕ್ಕಿಂತ ಹೆಚ್ಚಿನದಾಗಿ ಸಮಾಜದಲ್ಲಿರುವಂಥ ಎಲ್ಲ ವಿವಿಧ ಸಂಘಟನೆಗಳಲ್ಲಿ ಇರ್ಬೋದು, ನಮ್ಮ ಪತ್ರಕರ್ತ ರಂಗದಲ್ಲಿರ್ಬೋದು, ಎಲ್ಲ ರಂಗಗಳನ್ನು ಕೂಡ ಪತ್ರಕರ್ತ ರಂಗದಲ್ಲಿರ್ಬೋದು, ಎಲ್ಲ ರಂಗಗಳನ್ನು ಕೂಡ ನಾವು ಇವತ್ತು ಮುಂದೆ ಬರಬೇಕು. ಮತ್ತು ಸಾಫ್ಟ್ವೇರ್ ಇಂಡ ನಾವು ಇವತ್ತು ಮುಂದೆ ಬರಬೇಕು ಮತ್ತು ಸಾಫ್ಟ್ವೇರ್ ಇಂಡಸ್ಟ್ರಿಗಳಿಗೆ ಆಗಬೇಕು. ಅದರಿಂದ ಇವೆಲ್ಲ ರಂಗಗಳು ಆಗಬೇಕು. ಅದರಿಂದ ಇವೆಲ್ಲ ರಂಗಗಳನ್ನು ಕೂಡ ನೊಳಂಬ ಸಮಾಜದ ನಮ್ಮ ಎಲ್ಲರೂ ಕೂಡ ನೊಳಂಬ ಸಮಾಜದ ನಮ್ಮ ಎಲ್ಲರೂ ಕೂಡ ಯುವಕರು ಹೇಳ್ತಾ ಇವತ್ತು ಈ ಒಂದು ಜಯಂತಿ ಕೂಡ ಯುವಕರು ಹೇಳ್ತಾ ಇವತ್ತು ಈ ಒಂದು ಜಯಂತ್ಯೋತ್ಸವನ್ನ ಬೆಂಗಳೂರಿನಲ್ಲಿ ಮಾಡೋದು ಕಷ್ಟ ಆದ್ರೂ ಉತ್ಸವನ್ನ ಬೆಂಗಳೂರಿನಲ್ಲಿ ಮಾಡೋದು ಕಷ್ಟ ಆದರೂ ಕೂಡ ಆಯೋಜಕರು ಸಿದ್ದರಾಮಪ್ಪ ಅವ್ರ ನೇತೃತ್ವ ಕೂಡ ಆಯೋಜಕರು ಸಿದ್ದರಾಮಪ್ಪ ಅವ್ರ ನೇತೃತ್ವ.
ವಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಬಹಳ ವಂದನೆಗಳನ್ನ ಅರ್ಪಿಸಬೇಕು. ಆನಂದಪ್ಪ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಚಿಕ್ಕಮಗಳೂರು, ದಿಲೀಪ್ ಕುಮಾರ್ ಬಿಜೆಪಿ ಮುಖಂಡರು ಗುಬ್ಬಿ, ರಾಜಣ್ಣ ಅವರು ಮಾಜಿ ಇಟ್ಟು ಆಶೀರ್ವದಿಸಬೇಕಾಗಿ ಕೋರಿಕೆ ಪೂಜ್ಯರೇ. ಇಟ್ಟು ಆಶೀರ್ವದಿಸಬೇಕಾಗಿ ಕೋರಿಕೆ ಪೂಜ್ಯರೇ.
ಬಸವಾದಿ ಶಿವಶರಣರನ್ನು ಹೃನ್ಮಂದಿರದಲ್ಲಿ ಒಂದು ಬೆಳಕನ್ನು ಕೊಟ್ಟಂಥದ್ದು. ಆ ಬೆಳಕಿನ ಜ್ಯೋತಿಗಳಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರು ಒಬ್ಬರು. ಸೊಲ್ಲಾಪುರಕ್ಕೆ ಹೋಗಿ, ಶ್ರೀಶೈಲಕ್ಕೆ ಹೋಗಿ ತಮ್ಮ ಬದುಕಿಗೆ ಬೇಕಾದಂಥ ಶಕ್ತಿಯನ್ನು ತುಂಬಿಕೊಂಡು ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ, ನಮ್ಮ ಗುರುಗಳನ್ನು ಒಡ್ಡ ಅಂತ ಕರೀತಾನಲ್ಲ ಅಂತ. ಆ ಹೊರಗೆ ಕಟ್ಟೋದ್ರಲ್ಲಿ ಭಾಳ ಇವತ್ತು ನಿಪುಣ ಆಗಿಬಿಟ್ಟಿದ್ದಾನೆ. ನಾವು ಮನೆಯನ್ನು ಕಟ್ತೇವೆ, ಮಠವನ್ನು ಕಟ್ತೇವೆ. ಯಶಿನ ಚನ್ನಬಸವಣ್ಣವರು ಗುರುವಾಗಿ ದೀಕ್ಷೆಯನ್ನು ಕೊಡ್ತಾರೆ. ಅಂದರೆ ಅರಿವಿಗೆ ಹಿರಿದು ಕಿರಿದು ಅನ್ನುವಂಥ ಸೊಲ್ಲಾಪುರಕ್ಕೆ ಬಂದು ಮಾಡಿದಂಥ ಕಾರ್ಯಗಳಿದಾವಲ್ಲ, ಅವು ಜನರ ಮನಸ್ಸನ್ನು ಹದಗೊಳಿಸುವಂಥವು. ಇವತ್ತಿನ ದಿನಮಾನಗಳನ್ನು ನಾವು ರಾಮೇಶ್ವರ ಹೇಳ್ತಾರೆ, ಯಾರ ಮನಸ್ಸನ್ನು ನೋಯಿಸದೆ, ಯಾರ ಮನೆಗೂ ಘಾತವನ್ನು ಉಂಟು ಮಾಡದೆ ಈಶ್ವರರು. ಅವರು ಲೌಕಿಕವಾಗಿಯೂ ಬಹಳ ಎತ್ತರದಲ್ಲಿದ್ದಂಥವರು, ಪಾರಮಾರ್ಥಿಕವಾಗಿಯೂ ಅಷ್ಟೇ ಸಾಧನೆಯನ್ನು ಕಟ್ಟಲಿಕ್ಕೆ ಎಂದೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗಾಗಿನೇ ಬಸವಣ್ಣವ್ರು ಹೇಳ್ತಾರೆ, ನೋಡಪ್ಪ, ನೀನು ಲಿಂಗ ಪೂಜೆ ಮಾಡೋದು ಅಷ್ಟೇ ಅಲ್ಲ, ಜಂಗಾರ್ತಿ ಫೋಟೋಗ್ರಫರ್ ಅಂತ ಫೋಟೋ ತೆಗಿತಾನೆ ಅಂದ ತಕ್ಷಣ ಎಲ್ಲರೂ ಮುಂದೆ ಬಂದು ನಿಲ್ತಾರೆ. ಲಿಂಗ ನಿಷ್ಠೆ ಈ ಮೂರನ್ನು ಯಾರು ಪರಿಪಾಲನೆ ಮಾಡ್ತಾರೋ ಅವರು ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿತ್ವ. ಭಾಳ ಚೆನ್ನಾಗಿ ಖರ್ಚು ಮಾಡ್ತೀರಿ, ಆದರೆ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡುವಲ್ಲಿ ಇನ್ನೂ ವಿಫಲ.
ಪಾಪ ಅವರಿಗೆ ಭಾಳ ಸುಸ್ತಾಗಿದೆ.
ಹಬ್ಬ ಅಂದರೆ ಕತ್ತಲಿನಿಂದ ಬೆಳಕಿನ ಕಡೆಗೆ ಹೋಗುವಂಥದ್ದು. ಅಂಥ ಕೈಂಕರ್ಯವನ್ನು ಮಾಡುವಂಥ ಗುರುಶ್ರೇಷ್ಠರು ತಾವು. ತಮ್ಮ ಸದಾಶೀರ್ವಾದ ನಮ್ಮ ಮೇಲಿರಲನೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗೋಡೆಕೆರೆ ಸಂಸ್ಥಾನದ ಚರ ಪಟ್ಟಾಧ್ಯಕ್ಷರಾದಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ 1108.
ಮೆಟ್ಟೆಂಬುದು ನಿಮಗಿಲ್ಲವಯ್ಯ, ನಿಮ್ಮಿಂದ ನೀವೇ ಸ್ವಯಂಭುವಯ್ಯ, ಇಂತಾದಿರಯ್ಯ ಹರುಷದಲೆ ನೀವಿಂತಾದಿರಯ್ಯ. ಹಾಗೂ ನೊಳಂಬ ಸಮಾಜದ ಅಧ್ಯಕ್ಷರ ಒಳಗಾದಿ ಎಲ್ಲ ಪದಾಧಿಕಾರಿ ಇರ್ಬೋದು, ಶಿವಮೊಗ್ಗ, ಹೊಸದುರ್ಗ, ಚಿತ್ರದುರ್ಗ ಎಲ್ಲ ಕಡೆಯಿಂದಲೂ ಸಹ ಈ ಒಂದು ಉತ್ಸವಕ್ಕೆ ಬಂದಿರ್ತ ಒತ್ತಿ ಒತ್ತಿ ಹೇಳ್ತಾ ಇರ್ತಕ್ಕಂಥದ್ದು, ಈ ಒಂದು ಒತ್ತಿ ಒತ್ತಿ ಹೇಳ್ತಾ ಇರ್ತಕ್ಕಂಥದ್ದು ಈ ಒಂದು ವಚನ ಸಾಹಿತ್ಯ ಏನಿದೆ, ಅತ್ಯಂತ ಕೆಳವರ್ಗದವರಿಗೆ, ಮಹಿಳೆಯರಿಗೆ, ಅತ್ಯಂತ ಕೆಳವರ್ಗದವರಿಗೆ, ಮಹಿಳೆಯರಿಗೆ ಮಾತನಾಡುವ ಒಂದು ಶಕ್ತಿಯನ್ನು ಕೊಟ್ಟಿಗೆ ಮಾತನಾಡುವ ಒಂದು ಶಕ್ತಿಯನ್ನು ಕೊಟ್ಟದ್ದು ಇಂತಹ ಸಮಗ್ರ ಆಂದೋಲನದ್ದು, ಇಂತಹ ಸಮಗ್ರ ಆಂದೋಲನಕ್ಕೆ ಧ್ವನಿ ಕೊಟ್ಟದ್ದು ಸಹ ವಚನ ಸಾಹಿತ್ಯ. ಆಗಲೇ ಹೇಳಿದರು ನಮ್ಮ ವಚನ ಸಾಹಿತ್ಯ ಆಗಲೇ ಹೇಳಿದರು ನಮ್ಮ ಜ್ಯೋತಿ ಗಣೇಶರವರು. ಕೇವಲ ಜ್ಯೋತಿ ಗಣೇಶರವರು ಕೇವಲ 2000 ಮಾತ್ರ ನಮಗೆ ಸಿದ್ಧ 2000 ಮಾತ್ರ ನಮಗೆ ಸಿದ್ಧರ ಎಲ್ಲ ವಚನಗಳನ್ನು ಸಹ ಆ ಕಿಡಿಗೇಡಿಗಳು ಸಾಕಷ್ಟು ವಚನಗಳನ್ನು ಸುಟ್ಟಾಕಿಬಿಟ್ರು ಅಂತ ಕಾಣುತ್ತೆ. ಅದಕ್ಕೋಸ್ಕರವಾಗಿ ಸಿದ್ದರಾಮರಾಗ್ತಾರೆ ನೋಡಿ. ಶಿವನೇ ಸಿದ್ದರಾಮ, ಸಿದ್ದರಾಮನೇ ಶಿವ ಅನ್ನೋದಕ್ಕೆ ಎಷ್ಟು ಜನ ಅವನ್ನ ಹಿಡಿಯೋಕ್ಕೆ ಹೋದರೂ ಸಹ ಅಲ್ಲೇ ನಿಂತಿರ್ತಾರೆ. ಗಳನ್ನು ಹೋಗಲಾಡಿಸಿದವರು ಅಲ್ಲಮ ಪ್ರಭುಗಳು. ಆವಾಗ ಹೇಳ್ತಾರೆ ಸಿದ್ದರಾಮರ ವಚನದಲ್ಲಿ ಶ್ರೀಗಳವರು ಹೇಳಿದಂತೆ, ಕೈಲಾಸ ಕೈಲಾಸ ಒಂದು ಬಡಿದಾಡುವ ಅಣ್ಣಗಳಿರ ತಂದೆ ತಾಯಿಗಳ ಸಾಕುವ ಮತ್ತು ಅವರನ್ನು ಪೂರೈಸುವ ಒಂದು ಮತ್ತು ಬೇಕು. ಏಕೆ ಅಂತಂದರೆ ಇವತ್ತು ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಇಸ್ಲಾಂ ಧರ್ಮ ಇರ್ಬೋದು, ಹೀಗೆ ಬೇರೆ ಬೇರೆ ಧರ್ಮಗಳಿಗೆ ನಮ್ಮ ದೇಶದಲ್ಲಿ ಪ್ರಾಧಾನ್ಯತೆಯನ್ನು ಕೊಟ್ಟಿದೆ. ಲಿಂಗವಂತ ಧರ್ಮ ಅಂತ ನಾವು ಮಾಡಿಕೊಂಡ್ರೆ ನಮ್ಮ ಧರ್ಮಕ್ಕೂ ಸೆಂಟ್ರಲ್ ಗೌರ್ಮೆಂಟಿನಿಂದ 2,500 ಅಲ್ಲಿ ಲಿಂಗವಂತ ಧರ್ಮದ ಬಗ್ಗೆ ಸಾಕಷ್ಟು ಚರ್ಚೆ ನಡೆಯುತ್ತೆ. ಹೀಗಿರುವಾಗ ಸಿದ್ದರಾಮರು ಕುಡಿವಕ್ಕಲಿಗರಾಗಿ, ಕೆಲವರು ಲಿಂಗಧಾರಿಗಳಾಗಿದ್ದಾರೆ, ಕೆಲವರು ಲಿಂಗಧಾರಿಗಳಾಗಿಲ್ಲ. ನಮ್ಮ MB Patil ಅವರು ಸಹ ಕುಡಿವಕ್ಕಲಿಗರ ಸಮೂಹಕ್ಕೆ ಸೇರಿದಂಥವರು. ಆ 8 ಲಕ್ಷ ಇರ್ತಕ್ಕಂಥ ಸಮೂಹಕ್ಕೆ ಯಾರು 2 ಎಕರೆ ಜಮೀನು ಕೊಂಡಾಗಿದೆ, ಮಠವನ್ನು ಕಟ್ಟಾಗಿದೆ. ಆ ಒಂದು ಸಮುದಾಯಕ್ಕೆ ಒಬ್ಬ ಸ್ವಾಮೀಜಿಗಳನ್ನು ನೇಮಕ ಶ್ರೀಗಳವರು ಏನಿದ್ದಾರೆ ಆ ಸಮುದಾಯದ ಸ್ವಾಮೀಜಿಗಳು ಮುಂದೆ ಎಲ್ಲರಿಗೂ ಸಹ ಅವರನ್ನು ಏನು ನೋಡು 7 ಲಕ್ಷ ಮಂದಿ ಕುಡಿವಕ್ಕಲಿಗರ ಸಮಿತಿ ಇರುವುದು, ನೀವು ಸಮಾಜದ ಎಲ್ಲ ಜನತೆ ಇರ್ಬೋದು, ಎಲ್ಲ ಶರಣ ಶರಣೆ ಇರ್ಬೋದು. ಫೆಬ್ರವರಿ 10ನೇ ತಾರೀಕು ಅಂತ ಧರ್ಮವನ್ನು ಸ್ಥಾಪನೆ ಮಾಡೋಣ.